ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 80-85 ಸಾವಿರ ಬಜೆಟಲ್ಲಿ ಯಾರಾದರೂ ಒಂದು ಫೋರ್ಡ್ ಫಿಯೆಸ್ತಾ ಗಾಡಿ ಹುಡುಕ್ತಾ ಇದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ, ಯಾಕಂದರೆ ಇದು ಯೂಟ್ಯೂಬ್ ಚಾನಲ್ ವಿಡಿಯೋ ಆಗಿರುತ್ತೆ. ನಿಮಗೆ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಅಂದರೆ Raj Fort City ಅಂತೇಳಿ ಯೂಟ್ಯೂಬ್ ಚಾನಲ್ ಹುಡುಕಿದರೆ ನಿಮಗೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು ಸಹ ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
Ford?
ಹಾಂ ಸರ್, ಫೋರ್ಡ್ ಫಿಯೆಸ್ಟಾ ಅಂತ.
Ford Fiesta, okay. ಯಾವ್ದು ಮಾಡಲ್ ಸರ್ ಅದು?
ಹಾಂ, 2006 ಸರ್.
6.
ಹಾಂ ಸರ್.
ಓಕೆ, ಓನರ್ ಎಷ್ಟೇ ಸರ್?
ಓನರು ತರ್ಡ್ ಓನರ್ ಆಗಿದೆ ಸರ್.
ನೀವೇ ಮೂರನೇ ಓನರಾ?
ಅಂದರೆ ನಾವೇ ಅದು ಲೇಡೀಸ್ ಇದೆ ಗಾಡಿ.
ಹಾಂ.
ನಾವು ತಗೊಂಡು ಒಂದು 3-4 ತಿಂಗಳಾಯ್ತು ಅಷ್ಟೇ. ಸ್ವಲ್ಪ ನಮ್ಮದೇನೋ ಆಮೇಲೆ ಯಾರೋ ತೀರ್ಕೊಂಡು ಬಂತು, ಸೇಲ್ ಮಾಡ್ತಾ ಇದೀವಿ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಅದೊಂದು ಲಕ್ಷ ಏನೋ ಹೋಗಿದೆ.
ಏನು ಡೀಸೆಲ್ಲ ಪೆಟ್ರೋಲಾ?
Diesel sir, diesel.
Diesel.
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರೆಲ್ಲ ಒಂದು 50% ಇದೆ sir.
Okay, FC insurance ಎಲ್ಲ ಮುಟ್ಟಿದ್ದಾವೆ?
ಇಲ್ಲ ಇಲ್ಲ, ಎಫ್ಸಿ ಲ್ಯಾಪ್ಸ್ ಆಗಿದೆ.
ಎರಡು ಲ್ಯಾಪ್ಸ್ ಆಗಿದಾವಾ?
ಹಾಂ, ಎರಡು ಲ್ಯಾಪ್ಸ್ ಆಗಿದೆ.
ಹಾಂ, ಈಗೇನು
2021ರಲ್ಲೇ ಲ್ಯಾಪ್ಸ್ ಆಗಿದೆ.
21ರಲ್ಲಿ ಅಂದರೆ 4 ವರ್ಷ ಹಂಗೆ ಓಡಿಸಿದ್ರಾ?
ಹ್ಞೂ. ಹಾಂ, 4 ವರ್ಷ. ನಾವು ಬೇರೆ ತಗೊಂಡು ನಾವು ಮಾಡಿಸ್ಬೇಕಿತ್ತು, ತಗೊಂಡು ಮಾಡ್ಸೋಣ ಅಂದ್ಕೊಂಡು ಸ್ವಲ್ಪ ನಮ್ಮ ಯಾರೋ ತೀರ್ಕೊಂಡ್ರಿಂದ ಸ್ವಲ್ಪ ಅಮೌಂಟ್ ಸಮಸ್ಯೆಯಿಂದ ಮಾಡ್ತಾ ಇದ್ದೀವಿ.
ಹ್ಞೂ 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 ಅದೇ ಎಫ್ ಸಿಗೇನೋ ಇವಾಗೆಲ್ಲ ಫೈನ್ ಇದಾವಲ್ಲ ಸರ್, ತಿಂಗ್ಳಿಗೆ ಏನೋ ಇಷ್ಟು ಅಂತ?
ಅದೇ ಕೇಳಿದ್ದೀನಿ, 25,000 ಹೇಳಿದ್ದಾರೆ ಇನ್ಸೂರೆನ್ಸ್ ಎರಡರಿಂದ.
FC ಇನ್ಸೂರೆನ್ಸಿಗೆ 25,000.
ನಮ್ಮ ಹುಡುಗನ ಇದ್ದಾನೆ, ಮಾಡಿಕೊಡೋನು.
ಹ್ಞೂ ಹಾಂ
FC insurance ಎರಡರಿಂದ 25,000 ಹೇಳಿದ.
ಹಾಂ
ಮಾಡ್ಸೋಣ ಅನ್ಕೊಂಡು ನಮಗೆ ಅಂತಲೇ ತಗೊಂಡಿದ್ದು. ಸ್ವಲ್ಪ ನಮ್ಮ ಮನೆಗೆ ಯಾರೋ ದೊಡ್ಡವ್ರು ಸ್ವಲ್ಪ ತೀರೋದ್ರು, ಹಂಗಾಗಿ.
ಹ್ಞೂ ಹ್ಞೂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾಗಿದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಇದೆ.
ಓಕೆ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಏನಾದರೂ ಡೆಂಟು ಸ್ಕ್ರಾಚು ಟಿಂಕರಿಂಗ್ ಕೆಲಸ?
ಏನೋ ಸಣ್ಣ ಪುಟ್ಟ ಇದೆ ಅಷ್ಟೇ, ಏನ್ ಜಾಸ್ತಿ ಅಂತ ಏನೇನಿಲ್ಲ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಇದೆ, ಸಬ್ ಇದೆ, ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ.
ಹ್ಞೂ Okay, AC power steering power window ಎಲ್ಲ ವರ್ಕಿಂಗ್ ಇದಾವಾ?
AC gas ಖಾಲಿ ಆಗಿದೆ. ಪವರ್ ಸ್ಟೇರಿಂಗು, ಪವರ್ ವಿಂಡೋ ಎಲ್ಲ ವರ್ಕ್ ಇದೆ.
ಹ್ಞೂ ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಗಾಡಿ ರೆಕಾರ್ಡ್ಸ್ ನಿಮ್ಮ ಕಡೆ ಇದಾವಾ ಅವ್ರ ಕಡೆ ಇದಾವಾ?
ನಮ್ಮ ಹತ್ರನೇ ಇದೆ.
ಓಕೆ, ಹಾಂ ಹ್ಞೂ ಹ್ಞೂ ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
29 ಫಾರಮ್ಗೆಲ್ಲ ಸೈನ್ ಆಗಿದೆ. RC ಕಾರ್ಡೆಲ್ಲ ನಮ್ಮ ಹತ್ರನೇ ಇದೆ. ಇದು ಪೀಣ್ಯ ಸರ್.
ಬೆಂಗಳೂರು ಪೀಣ್ಯ.
ಹಾಂ, ಪೀಣ್ಯ ಪೀಣ್ಯ.
ಓಕೆ, ಪೀಣ್ಯದಲ್ಲಿ ಏನಾದರೂ ನಿಯರ್ ಬೈ?
ನಿಯರ್ ಬೈ ಅಂದರೆ ಇಲ್ಲಿ ಶಿವಪುರ ಅಂತ ಇದೆ, ಶಿವಪುರ ತಗೋ.
ಹ್ಞೂ ಹ್ಞೂ ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ನಾವು 85 ಹೇಳ್ತಾ ಇದೀವಿ. ನಾವು 95 ತಗೊಂಡಿದ್ರೆ ಹಾಗೆ ಅಷ್ಟು ಯಾರು ತಗೊಳಲ್ಲ.
ಹ್ಞೂ
ಒಂದು 80ಗಾರ ಕೊಟ್ಬಿಡ್ತೀನಿ ಸರ್.
80,000.
ಹಾಂ, 80,000ಗಾರ ಕೊಟ್ಬಿಡ್ತೀನಿ.
ಓಕೆ, FC insurance ಇಲ್ಲ, 80,000.
ಹಾಂ, ಅದು ತಗೊಂಡಿದ್ರೆ ಕೊಟ್ಬಿಡ್ತೀನಿ.
ಓಕೆ, ಅದೇನಾದರೂ ನೀವೇ ಮಾಡಿಸ್ಕೊಟ್ರಾ?
ಅದೇ ಅದೇ ಸರ್, ಅದು 25 ಆಗುತ್ತೆ ಅಂತ.
ಹ್ಞೂ.
25,000 ಕೊಟ್ಟಿರ್ಬೇಕು, ನಾನೇ ಮಾಡಿಸ್ಕೊಡ್ತೀನಿ.
ಓಕೆ, ಏನು 80,000 ಫೈನಲ್ ಮಾಡಿದ್ರೆ ಏನು ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಅದು?
ಅದು 85 ಹೇಳಿದೆ, 85 80,000 ಫೈನಲ್ ಮಾಡ್ತೀನಿ. ಬಂದು ನೋಡಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ.
ಬಂದು ನೋಡಲಿ, ಗಾಡಿ ನೋಡಿದವರು.
ಓಕೆ.
ಅವರು ಕಂಫರ್ಟಬಲ್ ಇದ್ದರೆ ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಹ್ಞೂ. ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಅದು ನಮ್ಮ ತಂದೆಯವ್ರು ತೀರ್ಕೊಂಡಿದ್ರು, ಹಂಗಾಗಿ ಕಾರ್ ಮಾಡ್ತಿಲ್ಲ, ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ.
ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದಮೇಲೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ರೆ ನೀವು ಯೂಟ್ಯೂಬ್ ಚಾನಲ್ಗೆ ಬಂದು ನಮ್ಮ ಚಾನಲ್ ಅಂದರೆ Raj Fort City YouTube channel visit ಮಾಡಿದ್ರೆ ನಿಮ್ಗೆ ಗಾಡಿ ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಎಲ್ಲ ಕಳಿಸಿದರೆ ಸಾಕು. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿ ಓನರ್ ನಂಬರ್ ಅಲ್ಲ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ವೀಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.